ಪಬ್ಲಿಕ್ ಟೈಮ್ಸ್ಗೆ ಸ್ವಾಗತ.
ನಿನ್ನೆ ನಡೆದಂಥ ಇಳಕಲ್ ನಗರಸಭೆ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯಲ್ಲಿ ನಮ್ಮದೇ ಪಕ್ಷದವರಾದಂಥ ಆರು ಜನ ಸದಸ್ಯರು ಕಾಂಗ್ರೆಸ್ ಕಡೆ ಹೋಗಿ ಕಾಂಗ್ರೆಸ್ ಪರವಾಗಿ ಬೆಂಬಲ ಸೂಚಿಸಿ ಇವತ್ತು ಕಾಂಗ್ರೆಸ್ನವರು ಅಧ್ಯಕ್ಷ ಪದವಿಯನ್ನು ಪಡೀಲಿಕ್ಕೆ ಸಹಾಯ ಮಾಡಿದ್ದಾರೆ. ಅವ್ರ ಮೇಲೆ ನಾವು ಪಕ್ಷದ ವತಿಯಿಂದ ಮುಂದಿನ ದಿನಮಾನಗಳಲ್ಲಿ ಕಾನೂನು ಕ್ರಮ ಕೈಗೊಳ್ತೇವೆ. ಅವರ ಸದಸ್ಯತ್ವ ರದ್ದು ಮಾಡಲಿಕ್ಕೆ ವ್ಯವಸ್ಥೆಯನ್ನು ಮಾಡ್ತೇವೆ. ಏನೋ ಆಶೆ ಆಮಿಷಗಳಿಗೆ ಇವರೆಲ್ಲ ಕಾಂಗ್ರೆಸ್ಗೆ ಹೋಗಿದ್ದಾರೆ, ಸಪೋರ್ಟ್ ಮಾಡಿದ್ದಾರೆ. ನಿನ್ನೆ ಚುನಾವಣೆ ನಂತರ ಈ ಕ್ಷೇತ್ರದ ಶಾಸಕ ವಿಜಯಾನಂದ ಕಾಶಪ್ಪನವರು ಕೆಲವು ಅವಾಚ್ಯ ಶಬ್ದಗಳನ್ನು ಬಳಸಿದ್ದಾರೆ. ದೊಡ್ಡನಗೌಡ ದಡ್ಡ ಅಂತ. ನಾ ದಡ್ಡನೇ, ಯಾಕಂದ್ರೆ ನಾನು ಇಡೀ ಕ್ಷೇತ್ರದ ಅಭಿವೃದ್ಧಿಗೆ ತಂದ ಹಣದಲ್ಲಿ ಅಭಿವೃದ್ಧಿ ಮಾಡೋದು ಅಂತ ಗೊತ್ತಾಯ್ತು ನನಗೆ. ಆದ್ರೆ ಮುಂದೆ ಅದರಲ್ಲಿ ನಾನು ತಂದಂಥ ಅನುದಾನದಲ್ಲೇ ಕಮಿಷನ್ ಹೊಡಿತಕ್ಕಂಥ ಜಾಣತನ ನಿಂತಲ್ಲೇ ಐತೆ. ಇದನ್ನು ಮಾತ್ರ ನಾವು ಒಪ್ತೇನೆ. ನೀ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಕ್ಯಾಶಪ್ನವ್ರು ನೀನು. ಯಾಕಂದ್ರೆ ನಿನಗೆ ಬಿಲ್ಲಿ ತೂರೋದು ಸಾಲದಲ್ಲ, ಇಸ್ಪಟ್ ಅಡ್ಡೇನು ಸಾಲದಲ್ಲ, ಮರಳು ಲೂಟಿ ಮಾಡಿಸೋದು ಸಾಲದಲ್ಲ, ಹಾಡು ಹಗಲೇ ಇಲ್ಲೇ ಇಳಕಲ್ ನಗರದಲ್ಲೇನ ಲೂಟಿ ಆಗ್ತದೆ. ನಿನ್ನ ಶಿಷ್ಯರು ಇಲ್ಲಿ ಚಟ್ನಾಳ ಇನ್ನುಳಿದ ಕಡೆ ಮರಳು ಲೂಟಿ ಮಾಡ್ತಾ ಇದ್ದಾರೆ. ಯಾವ ಅಧಿಕೃತವಾಗಿರ್ತಕ್ಕಂಥ ಪಾಯಿಂಟ್ಗಳನ್ನು ಬಂದ್ ಮಾಡಿಸಿ ಅಧಿಕೃತವಾಗಿರ್ತಕ್ಕಂಥ ಪಾಯಿಂಟ್ಗಳನ್ನು ಮರಳು ಪಾಯಿಂಟ್ಗಳನ್ನು ಬಂದ್ ಮಾಡಿಸಿ ಅನಧಿಕೃತವಾಗಿರ್ತಕ್ಕಂಥ ಪಾಯಿಂಟ್ಗಳು ಇಲ್ಲಿ ಚಾಲು ಅದಾವೆ. ಯಾಕೆ ಅಧಿಕೃತವಾಗಿ ಯಾಕೆ ಬಂದಾದವು? ಆದ್ದರಿಂದ ನೀನು ಕಮಿಷನ್ ಹೊಡೆಯೋದ್ರಲ್ಲಿ, ಪರ್ಸೆಂಟೇಜ್ ಹೊಡೆಯೋದ್ರಲ್ಲಿ ಜಾಣ, ಅದರಲ್ಲಿ ನಾನು ದಡ್ಡ, ಒಪ್ಕೊತೀನಿ. ನೀನು ಗುಂಡಾಗರ್ದಿ ನೈ ಚಲೇಗ ನೈ ಚಲೇಗ ಅಂತೇಳಿ ಅದು ಭಾಳ ಆಶ್ಚರ್ಯಕರವಾದ ಬೆಳವಣಿಗೆ. ಅದು ಅದು ಭೂತದ ಬಾಯಿಯಲ್ಲಿ ಭಗವದ್ಗೀತೆ ಬಂದಂತ, ಭೂತದ ಬಾಯಿಯಲ್ಲಿ ಬಾಯಿಯಲ್ಲಿ ಭಗವದ್ಗೀತೆ ಬಂತು. ಹಂಗ ಗುಂಡಾಗರ್ದಿ ನೈ ಚಲೇಗ ನೈ ಚಲೆ. ಗುಂಡಾಗರ್ದಿ ಈ ಕ್ಷೇತ್ರದಲ್ಲಿ ಜನರ ಪ್ರೀತಿ ವಿಶ್ವಾಸ ಗಳಿಸೋದು ಮುಖ್ಯ. ಒಟ್ಟು ನಿನಗೆ ಹೆಚ್ಚು ಕಮ್ಮಿ ಆಗಿ ಕೆಲಸ ಇರ್ಬೋದು, ಆದರೆ ಜನರು ಇಟ್ಟಿರ್ತಕ್ಕಂಥ ಗೌರವ ಬಹಳ ಮುಖ್ಯ. ನೀನು ಮೂರು ಬಿಟ್ಟು ನಿಂತಿ ಅಂತೇಳಿ ನಾನೇನು ಮೂರು ಬಿಟ್ಟು ನಿಂತಿಲ್ಲ. ನಾನು ಜನರ ಆಗುಹೋಗುಗಳಿಗೆ, ಕಷ್ಟ ಸುಖಗಳಿಗೆ, ಜನರ ಒಂದು ಅನಿಸಿಕೆಗಳಿಗೆ ಸ್ಪಂದನೆ ಮಾಡ್ತಕ್ಕಂಥವನು, ಅವರಿಗೆ ಗೌರವ ಕೊಡ್ತಕ್ಕಂಥವನು. ನಿಂತರ ಬಾಯಿ ಬಂದಂಗೆ ಹುಚ್ಚುಚ್ಚಾರ ಮಾತಾಡಿ ಗೌಡಿದ್ರಿಲ್ಲ ಕೆಳಗೆ. ನಾನಿಲ್ಲಿ ನಾ ಅಲ್ಲಿಂದ ನೀನೇ ಹೇಳ್ತಾ ಲಿಂಗಸೂರು ತಾಲೂಕಿನಿಂದ ಬಂದವ ಇವ, ಲಿಂಗಸೂರು ತಾಲೂಕಿನಿಂದ ಬಂದವ. ಬಂದ್ರೆ ಜನ ಲಿಂಗಸೂರು ತಾಲೂಕಿನಿಂದ ಬಂದಾರಂತ ನೋಡಿ ಹರ್ಸಿಲ್ಲ ನಾ. ಜನರ ಪ್ರೀತಿ ವಿಶ್ವಾಸ ಗಳಿಸಿದ್ದಕ್ಕೆ ಮೂರು ಬೇರೆ ಹರ್ಸ್ಯಾರ. ಈ ಊರಿಗೆ ಕಾ ಎಂಥದ್ದು ಗೋ ಇದು ಇದ್ರ ಗೂಟ ಕರಕಟ್ಟ ಗೂಟ ಅಂತ. ಮತ್ತು ಸೋನಿಯಾ ಗಾಂಧಿನ ಯಾಕೆ ಊಟ ಮಾಡ್ತಿ? ಸೋನಿಯಾ ಗಾಂಧಿನ ಯಾವ ಊಟ ಮಾಡ್ತಿ? ಇಟಲಿಯಿಂದ ಬಂದಕ್ಕೆ ಸೋನಿಯಾ ಗಾಂಧಿ. ಸೋನಿಯಾ ಗಾಂಧಿ ಈ ರಾ ಈ ದೇಶಕ್ಕೆ ಯಾವ ಊಟ? ಅದಕ್ಕೆ ಉತ್ತರ ಕೊಡು. ಇದೇ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು ಬದಾಮಿಗೆ ಬಂದು ಅಂತ ಆರಿಸಿ ಹೋಗಲಿಲ್ಲ. ಈಗ ಅದ ಬದಾಮಿ ಕೈ ಕೊಟ್ಟು ಹೋದ್ರು. ನೀವೆಲ್ಲಿಂದ ಬಂದಿರೋದು? ನಿಮ್ಮ ನಿಮ್ಮ ತಾತ ಎಲ್ಲಿಂದ ಬಂದ್ರಂತ ಗೊತ್ತಿಲ್ಲ. ಹಾವೇರಿಯಿಂದ ಮಂಡಳ ಮಾರಕ್ಕೆ ಬಂದಾರ. ನೀವು ಇತಿಹಾಸನೇ ಐತಿ. ಯಾವನ್ ಎಲ್ಲಿ ಬಂದಾನ ಅದು ಮುಖ್ಯ ಅಲ್ಲ, ಯಾವನ್ ಎಲ್ಲಿ ಹುಟ್ಟ್ಯಾನ ಅದು ಮುಖ್ಯ ಅಲ್ಲ. ಮುಖ್ಯ ಇರೋದು ಎದೆ ಮುಟ್ಕೊಂಡು ನೋಡು, ಇಲ್ಲ ಒಂದೊಂದು ಒಂದೊಂದು ಯೋಜನೆಗೆ ಹೋಗಿ ಕೋ ಅದ್ರ ಮುಂದೆ ನಿಂತು ಇದು ಯಾರು ಮಾಡಿದ್ದಂತೇಳಿ ನೀನ ಆತ್ಮಸಾಕ್ಷಿಯಾಗಿ ಕೇಳ್ಕೊ. ಆತ್ಮಸಾಕ್ಷಿ ಅನ್ನೋದು ಇದ್ರೆ ಅದನ್ನೂ ಇಲ್ಲಂತ ಅನ್ಸುತ್ತೆ ನನಗೆ ನಿಮ್ಮ ತಲೆ. ಎಲ್ಲ ಈ ತಾಲೂಕಿನಲ್ಲಿ ಆಗಿರ್ತಕ್ಕಂಥ ಎಲ್ಲ ಯೋಜನೆಗಳ ಮುಂದೆ ಹೋಗಿ ನಿಂತು ನೋಡು. ಇಳಕಲ್ ನಗರಕ್ಕೆ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಮಾಡಿದ್ದಾರೆ ಅವರು, ಹುನಗುಂದ ಇಲ್ಕಲ್ಲಿಗೆ ನೀರು ತಂದವ್ರು ಯಾರು, ಈಗ ಇಲ್ಲಿ ಹುನಗುಂದಾಗ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಮಾಡಿದವರು ಯಾರು, ಕಾಲೇಜ್ ಮಾಡಿದವರು ಯಾರು, ಹೈಸ್ಕೂಲ್ಗಳು ಮಾಡಿದವರು ಯಾರು, ನೀರಾವರಿ ಯೋಜನೆಗಳನ್ನು ಮಾಡಿದವರು ಯಾರು, ಅರವತ್ತೈದು ಸಾವಿರ ಎಕರೆ ನೀರಾವರಿ ಯೋಜನೆ ತಂದದ್ದನ್ನು ಹಾಳು ಮಾಡಿದ್ದವ್ರು ಯಾರು. ಅಷ್ಟೇ ಅಲ್ಲ, ನಿನ್ನ ಹಣೆ ಬರಕ ತಿರುಗಿ ಮಳೆಗಾಲ ರೈತರು ಸಸಿ ಹಾಕ್ಯಾರ, ಸಸಿ ಹಾಕಿ ನೀರು ಕೇಳಕತ್ತಾರ, ಕಾಲುವೆಗೆ ನೀರು ಬಿಡಿಸ್ರಿ ಅಂತ ನನಗೆ ಫೋನ್ ಮಾಡಕತ್ತಾರ. ಏನಾರ ಮಾಡಿ ನೀವಾರ ಏನಾರ ಮಾಡಿ ಹೇಳಿ ನೀರು ಬಿಡಿಸು ಅಂತ. ಹಣ್ಣಿನ ಹಣೆ ಬರ್ಕ ಒಂದೇ ಒಂದು ಮೋಟ್ರ್ ಚಾಲು ಐತಲ್ಲಿ ಮರೋಳ್ ಲಿಫ್ಟ್ನಲ್ಲಿ. ನಾಲ್ಕು ಮೋಟ್ರ್ ಬಂದವ, ಸುಟ್ಟೋಗ್ಯಾವ, ರಿಪೇರಿ ಅದಾವ. ಮೂರು ಮೋಟ್ರ್ ರನ್ನಿಂಗ್ ಇರಬೇಕು, ಎರಡು ಮೋಟ್ರ್ ಸ್ಟ್ಯಾಂಡ್ ಬೈ ಇರಬೇಕು. ಒಂದು ಮೋಟ್ರ ರಿಪೇರಿ ಮಾಡ್ಸೋಕ್ಕಾಗಂಥ ಯೋಗ್ಯತೆ ಇಲ್ಲದಂಥ ನೀನೊಬ್ಬ ಶಾಸಕ ಅಭಿವೃದ್ಧಿ ಮಾಡ್ತಾನಂತೆ ಅಭಿವೃದ್ಧಿ. ಆ ಅಭಿವೃದ್ಧಿ ನೋಡಿ ಇತ್ತಿನಿಂದ ಒಡೆ ಬಂದಾರಂತ ಅವ್ರು ಆರು ಮಂದಿ. ಹಣದ ಆಸೆ ತೋರಿಸಿದ್ದು ಒಡೆ ಬಂದಾರ. ಅವ್ರಿಗೆ ಮತ್ತೆ ಸಗಣಿ ತಿನ್ನಿಸ್ತಿದ್ದು ನಿನಗೆ ಗೊತ್ತೈತೆ ನನಗೆ. ರೈತರು ಅಲ್ಲೇ ಮೆಣಸಿನ ಅಗಿ ಹಾಕ್ಯಾರ, ಒಣಗ ಒಣಗ್ತಾವ್ರಿ. ನಲವತ್ತೈದು ದಿವಸ ಅಲ್ಲ, ಐವತ್ತು ದಿವಸ ಆತು, ನಲವತ್ತೈದು ದಿವಸದಾಗ ನಾವು ಹಚ್ಚಬೇಕು, ನೀರು ಬಿಡಿಸ್ರಿ ಸಾಹೇಬ್ರ ಅಂತ ನನಗೆ ಫೋನ್ ಮಾಡ್ಯಾರ. ಈಗ ನಾಲ್ಕು ದಿವಸದಿಂದ ಈಗ ಕೇಳೀನಿ ಮೂರು, ನಾನು ಫೋನ್ ಮಾಡಿ ಕೇಳಿದಾಗ ಇಲ್ರಿ ಒಂದೇ ಮೋಟ್ರ್ ಐತೆ ಅಂತ. ಈಗ ಒಂದು ಮೋಟ್ರ್ ಚಾಲು ಮಾಡಿ ಎರಡು ದಿವಸ ಆಗೈತೆ, ಒಂದೇ ಒಂದು ಮೋಟ್ರ್. ಇನ್ನು ಮೂ ಎರಡು ಮೋಟ್ರ್ ಅಲ್ಲೇ ಪಕ್ಕದಲ್ಲಿ ಮುದ್ದೆ ಒಳಗೆ ಹೋಗ್ರಿ, A R B C L ಎಷ್ಟು ಮೋಟ್ರ್ ಚಾಲು ಅದ ನೋಡ್ರಿ ಹೋಗಿ. ಇಡೀ ಕೆನಾಲ್ಗಳೆಲ್ಲ ತುಂಬ ಬೆರಕತ್ತಾವ. ಮೊನ್ನೆ ನೋಡಿ ಬಂದೆ ನಾನು. ಬರೀ ಬಡಾಯಿ ಕೊಚ್ಕೊಳೋದು ಬಿಟ್ಟು, ಸೇಡಿನ ರಾಜಕಾರಣ ಮಾಡೋದು ಬಿಟ್ಟು, ಏನೋ ಪಾಪ ಪುಣ್ಯಕ ಜನ ಅವಕಾಶ ಕೊಟ್ಟಾರ, ಕ್ಷೇತ್ರದ ಜನರ ಸೇವೆ ಮಾಡೋದಕ್ಕಿಲ್ಲಿ ಮೊದಲ. ಇಲ್ಲಿದ್ದು ಬಾಯಿ ಬಂದಂಗೆ ಒಳದು ಬಿಡು. ಇದಕ್ಕೆ ಉತ್ತರ ಕೊಡು, ರೈತರಿಗೆ ಏನು ಉತ್ತರ ಕೊಡ್ತೀವಿ? ಹೋಗಲ್ಲೇ ಕೆನಾಲ್ ಮೇಲೆ ಹೋಗು, ಹೂಳು ತೆಗೆದಿಲ್ಲ, ಕಡ್ಡಿ ತೆಗೆದಿಲ್ಲ, ಮತ್ತು ಭಾರಿ ಅಭಿವೃದ್ಧಿ ಮಾಡ್ತಾರೆ. ನಮ್ಮ ಬಿ ಜೆ ಪಿ ಸರ್ಕಾರದಲ್ಲಿ ನಾನು ಸ್ಯಾಂಕ್ಷನ್ ಮಾಡಿಸಿದಂಥ ಅನುದಾನ ಬಿಟ್ರ ಯಾವ ಹೊಸ ಟೆಂಡರ್ ಕರೆದಿರಿ ಇಲ್ಲಿ? ಒಂದಾದ್ರೂ ಟೆಂಡರ್ ತೋರಿಸಿದ್ದೀರಾ? ಎಲ್ಲೈತಿ? ಏನೈತಿ ಕಾಂಗ್ರೆಸ್ ಸರ್ಕಾರದಾಗ? ಇವತ್ತು ಮೂಡ ಹಗರಣದಲ್ಲಿ ರಾಜ್ಯಪಾಲರು ಎನ್ಕ್ವೈರಿ ಮಾಡಲಿಕ್ಕೆ ಅನುಮತಿ ಕೊಟ್ಟಿದ್ದಾರೆ ಮುಖ್ಯಮಂತ್ರಿಗಳ ವಿರುದ್ಧ. ಸರಿ, ನೀವು ಪ್ರತಿಭಟನೆ ಒಬ್ಬ ರಾಜ್ಯದ ಒಬ್ಬ ರಾಜ್ಯಪಾಲರು ಅವ್ರ ಬಗ್ಗೆ ನೀವೆಂತ ಕೀಳು ಮಟ್ಟದಾಗಿ ನಡ್ಕೊಳ್ತಾ ಇದ್ದೀರಿ?
ಸಾರ್ವಜನಿಕವಾಗಿ ರಾಜ್ಯಪಾಲರಿಗೆ ಅವಮಾನ ಮಾಡ್ತಕ್ಕಂಥ ಕೀಳು ಮಟ್ಟದ ಸಂಸ್ಕೃತಿಯನ್ನು ಈ ಕಾಂಗ್ರೆಸ್ನವ್ರು ಮಾಡ್ತಾ ಇದ್ದಾರೆ. ಯಾಕ? ಅವರೊಬ್ಬರು ದಲಿತರಂತನ ದಲಿತರಂತನ ಈ ರೀತಿ ಅವಮಾನ ಮಾಡ್ತಾ ಇದ್ದೀರಾ? ಒಬ್ಬ ದಲಿತ ಗವರ್ನರ್ ಅಂತ ಹೇಳ್ಕೇಸಿ ಅವರಿಗೆ ಅವಮಾನ ಮಾಡ್ತೀರಾ? ಇದೇ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರತಿಭಟನೆ ಮಾಡೋದಿದೆ, ಅದಕ್ಕೂ ಒಂದು ಸಂಸ್ಕೃತಿ ಅನ್ನೋದಿರುತ್ತೆ. ಅದೆಲ್ಲ ಮೂರು ಬಿಟ್ಟು ಯಥೇಚ್ಛ ಬಾಯಿ ಬಂದಂಗೆ ಬಾಂಗ್ಲಾದೇಶದವರು ಆಗ ಆದಂಗೆ ಇಲ್ಲಿನೂ ಆಗುತ್ತಂತ ಬೊಗಳ್ತಾರಲ್ಲ ನೀವು ಕಾಂಗ್ರೆಸ್ ನಾಯಕರು. ಯಾವ ದೇಶದಲ್ಲಿದ್ದೀರಿ ನೀವು? ಬಾಂಗ್ಲಾದೇಶದಲ್ಲಿದ್ದೀರಾ, ಪಾಕಿಸ್ತಾನದಲ್ಲಿದ್ದೀರಾ? ನಾಚಿಕೆ ಮಾನ ಮರ್ಯಾದಿಲ್ವಾ? ಅಂದ್ರೆ ನ್ಯಾಕ್ನವರು ಗ್ರೇಡನ್ನು ಕೊಡ್ತ ಕೊಡ್ತಕ್ಕಂಥ ಕಾಲೇಜನ್ನು ನಿರ್ಮಾಣ ಮಾಡಿದ್ವಿ ಇಲ್ಲಿ. ಪಾಪ ಆ ಕಾಲೇಜಿನ ಪ್ರಿನ್ಸಿಪಾಲ ಯಾರ ಕಿರುಕುಳಕ್ಕ ನೇಣಾಕೊಂಡ? ಅದು ಎಲ್ಲರಿಗೂ ಜಗಿ ಜಾಹೀರ. ಕಿರುಕುಳ ಯಾರ್ದು? ಎಷ್ಟು ಜನ ಇದಾಗಬೇಕು. ಆದ್ದರಿಂದ ಇಂಥ ಉಡಾಫೆ ಮಾತಾಡೋದು ಬಿಡು. ಗುಂಡಾಗರ್ದಿ ನಾನು ಮಾಡ್ತಾಯಿಲ್ಲ, ನೀನು ಮಾಡ್ತಾಯಿದ್ದೀಯಾ. ಆ ಗುಂಡಾಗರ್ದಿ ನಡೆಯಲ್ಲ, ಅದು ಭಾಳ ದಿವಸ ಇರಲ್ಲ. ಯಾವತ್ತೂ ಕೂಡ ಸಾರ್ವಜನಿಕ ಜೀವನದಲ್ಲಿ ಇದ್ದಾಗ ಜನರ ಒಂದು ಪ್ರೀತಿ ವಿಶ್ವಾಸ ನಾವು ಗಳಿಸ್ಕೊಂಡು ಹೋಗ್ಬೇಕಾಗತ್ತೆ. ಆ ನಿಟ್ಟಿನಲ್ಲಿ ನಾನು ಕಾರ್ಯ ಮಾಡ್ತಾಯಿದ್ದೀನಿ. ಆದ್ದರಿಂದ ಇವತ್ತೇನು ಅವ್ರು ಬಿಟ್ಟು ಹೋಗಿದ್ದಾರೆ. ಯಾರು ಸದಸ್ಯರು ಭಾರತೀಯ ಜನತಾ ಪಕ್ಷದ ವಿಪ್ಪು ಜಾರಿ ಮಾಡಿದಂಥ ವಿಪ್ಪನ್ನು ತಿರಸ್ಕರಿಸಿ ವಿರುದ್ಧವಾಗಿ ಮತವನ್ನು ಚಲಾಯಿಸಿದ್ದಾರೆ ಕೈ ಎತ್ತುವುದರ ಮೂಲಕ, ಅವರಿಗೆ ನಿರ್ದಾಕ್ಷಿಣ್ಯವಾಗಿ ಅವರ ಸದಸ್ಯತ್ವ ರದ್ದು ಮಾಡ್ತಕ್ಕಂಥ ಕೆಲಸವನ್ನು ಭಾರತೀಯ ಜನತಾ ಪಕ್ಷ ಮಾಡುತ್ತೆ ಅನ್ನೋ ಒಂದು ಮಾತನ್ನು ಹೇಳ್ತೇನೆ. ಧನ್ಯವಾದ. ಇವತ್ತು ನಮ್ಮ ಕಾಲದಲ್ಲಿ ಅಭಿವೃದ್ಧಿ ಆಗಿದ್ದು ಬಿಟ್ರೆ ಇವತ್ತಿನವರೆಗೂ ಈ ಕ್ಷೇತ್ರಕ್ಕೆ ಈ ಕಾಂಗ್ರೆಸ್ ಸರ್ಕಾರ, ಈ ಶಾಸಕ ಏನೂ ಕೆಲಸ ಮಾಡಿಲ್ಲ, ಯಾವುದೇ ಅಭಿವೃದ್ಧಿ ಕೆಲಸಗಳಿಲ್ಲ. ಅಭಿವೃದ್ಧಿ ತನ್ನ ಅಭಿವೃದ್ಧಿ ಕಡೆ ಮಾತ್ರ ಗಮನ ಕೊಟ್ಟಿದ್ದಾನೆ. ಇಪ್ಪತ್ನಾಲ್ಕು ಗಂಟೆನೂ ಕೂಡ ವಸೂಲಿ ದಂಧೆ ನಡೆಸಿದ್ದಾನೆ. ಅದಕ್ಕೆ ಹೇಳಿದ್ದಾನೆ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಕ್ಯಾಶಪ್ನವ್ರು ಅಂತೇಳಿ.
ಆ ಕಾರಣದಿಂದ ಇವತ್ತು ಈ ಕ್ಷೇತ್ರದಲ್ಲಿ ಏನಾದರೂ ಅಭಿವೃದ್ಧಿ ಮಾಡಿದ್ರೆ ನಮ್ಮ ನನ್ನ ಅವಧಿಯಲ್ಲಿ, ನಮ್ಮ ಭಾರತೀಯ ಜನತಾ ಪಕ್ಷದ ಸರ್ಕಾರದ ಅವಧಿಯಲ್ಲಿ ಮಾಡಿದ್ದೀವಿ. ಒಂದೊಂದು ಯೋಜನೆಯೂ ಕೂಡ ಈ ಕ್ಷೇತ್ರದಲ್ಲಿ ಇಲ್ಲ. ಕಾಂಗ್ರೆಸ್ಸಿನ ಆಡಳಿತದ ಅವಧಿಯಲ್ಲಿ ಯಾವುದಾದ್ರೂ ಒಂದು ಯೋಜನೆ ಇಲ್ಲೆಲ್ಲಿದೆ ಬಟ್ ಮಾಡಿ ತೋರಿಸಿ. ಸಾರ್ವಜನಿಕವಾಗಿ ಅನುಕೂಲ ಆಗ್ತಕ್ಕಂಥ, ಸಾರ್ವಜನಿಕರಾಗಿ ಎಲ್ರಿಗೂ ಕೂಡ ಸಹಾಯ ಆಗ್ತಕ್ಕಂಥ ಯಾವುದಾದ್ರೂ ಒಂದು ಯೋಜನೆ ಎಲ್ಲೈತಿ? ಏನಿಲ್ಲ. ಎಲ್ಲ ಮಾಡಿದ್ವು. ಬಸ್ ಸ್ಟ್ಯಾಂಡ್ಗಳು ಎರಡು ಮಾಡಿದ್ವಿ. ನಾನು ಏನ ಮಾಡಿದೆ? ಕೋರ್ಟ್ ಕಟ್ಟಡ ಮಾಡಿದ್ವಿ, ವಿಧಾನಸಭಾ ಮಿನಿ ವಿಧಾನಸೌಧ ಮಾಡೀವಿ, ಕಾಲೇಜ್ ಬಿಲ್ಡಿಂಗ್ ಹೋಗಿ ನೋಡ್ತೀಯಲ್ಲ, ಹುನಗುಂದೊಂದು college building, degree college building ನೋಡ್ಕೊಂಬ, ಇಲ್ಲಿ ಡಿಗ್ರಿ ಕಾಲೇಜ್ ಬಿಲ್ಡಿಂಗ್ ನೋಡ್ಕೊಂಬ. ಏನು ದೊಡ್ಡ ಸಾಧನೆನಾ? ಆಯಿತು, ಏನೋ ಹಣದ ಆಮಿಷಿಗೆ ಬಂದ ಕೇಸ್ ಒಂದು ಆರು ಮಂದಿ ಬಂದಾರ ನಮ್ಮಲ್ಲಿಂದಂತ ಈಗೇನು ಅಧ್ಯಕ್ಷಗಿರಿ ಆಯ್ತು ಮಾಡಿ ತೋರ್ಸಪ್ಪ. ಯಾರೇ ಇಲ್ಲ ಅಭಿವೃದ್ಧಿ ಆಗಿಲ್ಲ ಅದ್ರ ಸಲುವಾಗಿ ಬಿಟ್ಟು ಹೋಗ್ಯಾರ ಅಂತ ಅವ್ರ ವಾರ್ಡ್ನಾಗೆ ಹೋಗಿ ನೋಡಿ ಬಾ, ನೀನ ಹೋಗಿ. ಅಲ್ಲಿ ಎ ಸಿ ಒ ಸ್ಕೂಲ್ನಿಂದ ಆ ರೋಡು ಇದರವರೆಗೆ ದರ್ಗಾದವರೆಗೆ ಏನಿತ್ತು ಆ ರಸ್ತೆ ಮೊದಲು ರಿಪೇರಿ ಮಾಡಿದೆ ನಾನು. ಆಮೇಲೆ twenty four bar seven pipe line, ಆಮೇಲೆ ಯು ಜಿ ಡಿ ಮಾಡಿ ಅದನ್ನು ಕೆಟ್ಟೋಗಿತ್ತು. ಮತ್ತೊಮ್ಮೆ ಕಾಂಕ್ರೀಟ್ ಹಾಕಿ ರೆಡಿ ಮಾಡಿಸಿ ಸಂಪೂರ್ಣವಾಗಿ ಎಲ್ಲ. ಈಗೇನು ಬಿಟ್ಟೋಗಿಲ್ಲ ಆರು ಜನ ವಾರ್ಡ್ನಲ್ಲಿ ಏನೇನು ಅಭಿವೃದ್ಧಿ ನಮ್ಮ ಬಿ ಜೆ ಪಿ ಬೋರ್ಡ್ ಇದ್ದಾಗ ನಾನೇ ಇದ್ದಾಗ ಮಾಡಿದ್ದೀವಿ ಅನ್ನೋದು ನೋಡ್ಕೊಳ್ಳಿ, ಜನ ಉತ್ತರ ಕೊಡ್ತಾರೆ. ಇವತ್ತು ಅವಾಚ್ಯ ಶಬ್ದಗಳಿಂದ ಮಾತಾಡೋದನ್ನು ನಿಲ್ಲಿಸಿದಿ ಸರಿ ಹೋಯ್ತು, ಇಲ್ದಿದ್ರೆ ಅದು ಪರಿಣಾಮ ಎದುರಿಸ್ಬೇಕಾಗುತ್ತೆ. ಏನೋ ಬಾಯಿಗೆ ಬಂದಂಗೆ ಮಾತಾಡಿದ್ರೆ ತಡ್ಕೊಂಡಿರ್ತಾರೆ ಅಂತೇಳಿ ನೀ ತಿಳ್ಕೊಂಡ್ರೆ.